ಮತ್ತೊಂದು ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಈ ಸಂಚಿಕೆಯ ಶೀರ್ಷಿಕೆ ಹೃದಯ ಸಂಪನ್ನ ಕಲಾವಿದ ಮಿಸ್ಟರ್ sampath. ನೋಡಿ, ಕನ್ನಡದಲ್ಲಿ ಕೆಲವು ಕಲಾವಿದರು ತಮ್ಮ ವಯಸ್ಸಿಗಿಂತ ಹೆಚ್ಚು ಪ್ರೌಢರಾಗಿ ಕಾಣುವ ಕಾರಣಕ್ಕೆ ಅವರಿಗೆ ಅಂಥದ್ದೇ ಪಾತ್ರಗಳು ಹುಡುಕಿಕೊಂಡು ಬಂದು ಅವರು ಚಿತ್ರರಂಗದಲ್ಲಿ ಅಂಥ ಪಾತ್ರಗಳಲ್ಲೇ ತಮ್ಮನ್ನು ಗುರುತಿಸಿಕೊಳ್ಳುವಂಥ ಉದಾಹರಣೆಗಳು ಅನೇಕ ಇದ್ದಾವೆ. ಇವುಗಳಲ್ಲಿ ಮುಖ್ಯವಾಗಿ ನಾವು ಉದಯ್ ಕುಮಾರ್, ಅಶ್ವಥ್ ಹಾಗೂ sampath ಅವರನ್ನು ಹೆಸರಿಸಬಹುದು. ನೋಡಿ, ಉದಯ್ ಕುಮಾರ್ ಅವರು ಚಂದವಳ್ಳಿಯ ತೋಟ ಚಿತ್ರದ ಶಿವನಂಜೇಗೌಡನ ಪಾತ್ರವನ್ನು ಮಾಡಿದಾಗ ಅವರಿಗೆ ಬರೀ ಇಪ್ಪತ್ತಾರು ವರ್ಷ. ಆ ಪಾತ್ರ ಸುಮಾರು ಅರವತ್ತು ವರ್ಷ ಆಸುಪಾಸಿನ ವಯಸ್ಸಿನಲ್ಲಿ ಓಡಾಡುವಂಥ ಪಾತ್ರ ಅದು. ಅದು ಎಷ್ಟು ಅದ್ಭುತವಾಗಿ ಅವರು ನಿರ್ವಹಣೆ ಮಾಡಿದ್ದಾರೆ ಅಂದರೆ ಅಂದರೆ ಅವರ ವಯಸ್ಸಿಗಿಂತ ಹೆಚ್ಚು ಪ್ರೌಢರಾಗಿ ಕಾಣಿಸ್ತಾ ಇದ್ದಿದ್ದರಿಂದ ಅದು ಸಾಧ್ಯವಾಯಿತು. ಹಾಗಂತ ಎಲ್ರಿಗೂ ಅದೇ ರೀತಿ ಅಂತ ಅಲ್ಲ. rajkumar ಅವರು ಎಂಥ ಸುರಸುಂದರಾಂಗನಾದರೂ ಕೂಡ ಅವರು ಭೂದಾನದಂಥ ಚಿತ್ರ ಮಾಡಿದಾಗ ಅಲ್ಲಿ ವಯೋವೃದ್ಧನ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ. rajkumar ಅವರು ಒಂದು ಪಾತ್ರದ ಒಳಗೆ ಹೋಗುವ ರೀತಿಯೇ ಬೇರೆ, ಇನ್ನು ಒಬ್ಬೊಬ್ಬ ಕಲಾವಿದರಿಗೂ ಅದು ಬೇರೆ ಬೇರೆ ರೀತಿಯಾಗಿರುತ್ತೆ. ಅಶ್ವಥ್ ಅವರು ಕೂಡ rajkumar ಅವರಿಗಿಂತ ಕೇವಲ ಒಂದು ನಾಲ್ಕೈದು ವರ್ಷ ದೊಡ್ಡವರು ಅಷ್ಟೇ. ಆದರೆ ಅವರು ಮಾಡಿರುವ ಪಾತ್ರಗಳು rajkumar ಅವರ ತಂದೆ, ಮಾವ, ಅಣ್ಣ, ಹೀಗೆ ಅನೇಕ ಪಾತ್ರಗಳನ್ನು ಮಾಡಿದ್ದಾರೆ. rajkumar ಅವರ ದೇಹದಾರ್ಢ್ಯ ಬೇರೆಯವರಿಗಿಂತ ಭಿನ್ನವಾಗಿದ್ದರಿಂದ ಅವರು ವಯೋವೃದ್ಧನ ಪಾತ್ರದಲ್ಲಿ ಕೂಡ ಒಳಹೊಕ್ಕು ಆ ಪಾತ್ರವನ್ನು ಜೀವಿಸುವಂಥ ಒಂದು ಅವಕಾಶ ಅವರಿಗಿತ್ತು. ಆದರೆ ಬೇರೆ ಕಲಾವಿದರಿಗೆ ಪ್ರತಿಭೆ ಎಷ್ಟೇ ಇರಲಿ, ಅವರ ದೇಹದ ಗಾತ್ರ ಆ ನಾಯಕನ ಪಾತ್ರಕ್ಕೆ ಸೂಟ್ ಆಗದೇ ಇದ್ದಿದ್ದರಿಂದ ಅವರು ಪೋಷಕ ಪಾತ್ರಗಳಲ್ಲೇ ತಮ್ಮನ್ನು ಕಂಡುಕೊಳ್ಳುವ ಹಾಗಾಯಿತು. ಈ ಯಾದಿಯಲ್ಲಿ ಕಾಣಿಸುವ ಮತ್ತೊಂದು ಹೆಸರು sampath ಅವರದ್ದು. ಇವತ್ತಿನ ಈ ಸಂಚಿಕೆ sampath ಅವರ ಕುರಿತಾದದ್ದು. ಹಾಗಂತ sampath ಅವರು ಪೋಷಕ ಪಾತ್ರಗಳಿಗಾಗಿಯೇ ಚಲನಚಿತ್ರರಂಗಕ್ಕೆ ಬಂದಿದ್ದಲ್ಲ, ಅವರು ಚಿತ್ರರಂಗಕ್ಕೆ ಬಂದಿದ್ದೇ ನಾಯಕರಾಗಿ. ಅವರು ಸಹ ಯೌವನದಲ್ಲಿ ಬಹಳ ಸ್ಫುರದ್ರೂಪಿ ಯುವಕನಾಗಿದ್ದರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಭಾರತಿ ಚಿತ್ರದಲ್ಲಿ ಅವರು ನಾಯಕರು, ಸೂರ್ಯಕುಮಾರಿ ಅವರು ನಾಯಕಿ. ಅವರಿಬ್ಬರ ನಡುವಿನ ಒಂದು ಇಂಗ್ಲೀಷ್ ಸಂಭಾಷಣೆ ಅವತ್ತು ಪ್ರೇಕ್ಷಕರನ್ನು ತುಂಬ ಬೆರಗಾಗಿಸಿತ್ತು. ಅಂದರೆ ನಾವು ಈ ಎರಡು ಕನಸು ಚಿತ್ರದಲ್ಲಿ rajkumar ಅವರು ರೋಮಿಯೋ ಜೂಲಿಯೆಟ್ ನಾಟಕದ ಸನ್ನಿವೇಶವನ್ನು ಪಾಠ ಮಾಡ್ತಾರಲ್ಲ, ಆಗ ಅವರು ಇಂಗ್ಲೀಷ್ನಲ್ಲಿ ಅದು ಆ ಪಾಠವನ್ನು ಮಾಡುವ ದೃಶ್ಯ ಇದೆಯಲ್ಲ, ಅದನ್ನು ನಾವು ಬೆರಗಾಗಿ ನೋಡಿದ ಹಾಗೆ ಅವತ್ತು ಪ್ರೇಕ್ಷಕರು ಆ ದೃಶ್ಯವನ್ನು ನೋಡಿದರು. ಅಂದರೆ sampath ಅವರಿಗೆ ಈ ಇಂಗ್ಲೀಷ್ ಭಾಷೆಯ ಮೇಲಿನ ಹಿಡಿತ ಬರೋದಕ್ಕೆ ಕಾರಣ ಏನಪ್ಪ ಅಂದರೆ, ಅವರು ಬನುಮಯ್ಯ ಸ್ಕೂಲ್ನಲ್ಲಿ ಎಸ್ ಎಸ್ ಎಲ್ ಸಿ ಓದುವ ಹೊತ್ತಿಗಾಗಲೇ ಇಂಗ್ಲೀಷ್ ನಾಟಕಗಳಲ್ಲಿ ಅಭಿನಯ ಮಾಡಿದರು. ಕೇವಲ ಅಭಿನಯಿಸೋದಷ್ಟೇ ಅಲ್ಲ, ನಾಟಕಗಳ ನಿರ್ದೇಶನದವರೆಗೂ ಆ ರಂಗಭೂಮಿಯಲ್ಲಿ ತೊಡಗಿಕೊಂಡಿದ್ದರು. ಶೇಕ್ಸ್ಪಿಯರ್, ಇಬ್ಸನ್, ಮೋಲಿಯರ್ ಇಂಥ ಮಹಾಕವಿಗಳ ನಾಟಕಗಳನ್ನು ಅವರು ಹೈಸ್ಕೂಲ್ನಲ್ಲಿದ್ದಾಗಲೇ ಅಭಿನಯಿಸಿದರು. ಹಾಗಂತ ಅವರ ಈ ರಂಗಾಸಕ್ತಿ ಕೇವಲ ಇಂಗ್ಲಿಷ್ ನಾಟಕಗಳಿಗೆ ಮಾತ್ರ ಸೀಮಿತವಾಗಿರಲಿಲ್ಲ, ಕನ್ನಡ ನಾಟಕಗಳನ್ನು ಕೂಡ ಅವರು ಮಾಡ್ತಾಯಿದ್ರು. ಸಂಸ, ಪರ್ವತವಾಣಿ, ಕುವೆಂಪು ಅವರು ಇವರೆಲ್ಲರ ನಾಟಕಗಳನ್ನು ಅವರು ಪ್ರದರ್ಶನ ಮಾಡಿದ್ದುಂಟು. ಸಂಸ ಅವರ ವಿಗಡ ವಿಕ್ರಮರಾಯ, ಆಷಾಢಭೂತಿ, ಕುವೆಂಪು ಅವರ ರಕ್ತಾಕ್ಷಿ ಈ ನಾಟಕಗಳಲ್ಲೆಲ್ಲ ಮುಖ್ಯ ಪಾತ್ರಗಳನ್ನು ಮಾಡ್ತಾಯಿದ್ರು ಹಾಗೂ ನಿರ್ದೇಶನವನ್ನು ಕೂಡ ಮಾಡ್ತಾಯಿದ್ರು. ಇಂಗ್ಲೀಷ್ ಭಾಷೆಯ ಮೇಲೆ ಅವರಿಗೆ ಬಹಳ ಒಳ್ಳೆಯ ಹಿಡಿತ ಇತ್ತು. sampath ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಹನ್ನೆರಡನೇ ಇಸ್ವಿ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಮೈಸೂರಿನಲ್ಲಿ. ಅವರ ಹಿರಿಯರು ಹಾಸನದ ಮೂಲದವರು ಅಂತ ಹೇಳ್ತಾರೆ. ತಂದೆ ಶ್ರೀನಿವಾಸ ಅಯ್ಯಂಗಾರ್ ಹಾಗೂ ತಾಯಿ ವೆಂಕಟಲಕ್ಷ್ಮನವರು. ಈ ತಂದೆ ತಾಯಿಗಳ ಇಬ್ಬರು ಗಂಡು ಮಕ್ಕಳು ಹಾಗೂ ಐದು ಜನ ಹೆಣ್ಣು ಮಕ್ಕಳಲ್ಲಿ sampath ಅವರು ಆರನೆಯವರು. ವಿದ್ಯಾಭ್ಯಾಸದ ಜೊತೆ ಜೊತೆಯಲ್ಲಿಯೇ ನಾಟಕ ರಂಗದಲ್ಲಿ ಸಕ್ರಿಯರಾಗಿದ್ದ sampath ಅವರನ್ನು ಜೀವನದ ಒಂದು ದಾರಿಗೆ ತರಬೇಕು ಎನ್ನುವ ನಿಟ್ಟಿನಲ್ಲಿ ಅವರ ತಂದೆಯವರು ಅವರಿಗೆ ಒಂದು ಪ್ರಿಂಟಿಂಗ್ ಪ್ರೆಸ್ಸನ್ನು ಹಾಕಿಕೊಡ್ತಾರೆ. ಮೈಸೂರು ಪವರ್ ಪ್ರಿಂಟಿಂಗ್ ಪ್ರೆಸ್ ಎನ್ನುವ ಒಂದು ಮುದ್ರಣಾಲಯವನ್ನು ಅವರಿಗೆ ಹಾಕಿಕೊಡ್ತಾರೆ. ನೋಡಿ, ಈ ಮುದ್ರಣಾಲಯ ಸುಮಾರು ಹತ್ತು ವರ್ಷಗಳ ಕಾಲ ಮದ್ರಾಸಿನಲ್ಲಿ ಗುಗ್ಗು ಮಹಲ್ ಹೇಗೆ ಚಿತ್ರರಂಗದವರಿಗೆ ಒಂದು ಅಡ್ಡ ಆಗಿತ್ತೋ ಅದೇ ರೀತಿಯಲ್ಲಿ ಈ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ರಂಗಾಸಕ್ತರು ಬಂದು ಕೂತ್ಕೊಂಡು ರಂಗಭೂಮಿಯ ಚಟುವಟಿಕೆಗಳ ಬಗ್ಗೆ ಚರ್ಚೆಯನ್ನು ಮಾಡ್ತಾಯಿದ್ರು. sampath ಅವರು ಸ್ಯಾಮ್ಸ್ ಲಿಟಲ್ ಥಿಯೇಟರ್ ಎನ್ನುವ ಒಂದು ಸಂಸ್ಥೆಯನ್ನು ಕೂಡ ಕಟ್ಟಿ ಅದರಲ್ಲಿ ಅನೇಕ ತಮ್ಮ ಮಿತ್ರರ ಜೊತೆಯಲ್ಲಿ ನಿರಂತರವಾಗಿ ನಾಟಕಗಳನ್ನು ಪ್ರದರ್ಶನ ಮಾಡ್ತಾರೆ. ಜೊತೆಗೆ ಸಿನಿಮಾಗಳಲ್ಲಿ ಕೂಡ ಆಗೀಗ ಕಾಣಿಸ್ಕೊಳ್ತಾ ಇರ್ತಾರೆ. ಸಿನಿಮಾಗಳಲ್ಲಿ ಅಭಿನಯಿಸೋದು ಅವರಿಗೆ ತುಂಬ ಆಸಕ್ತಿಕರವಾದ ವಿಚಾರವೇನೂ ಆಗಿರೋದಿಲ್ಲ. ಆದರೆ ಮೈಸೂರಿನಲ್ಲಿ ಡಿ ಶಂಕರ್ ಸಿಂಗ್ ಅವರು ಹಾಗೂ ಎಸ್ ಎನ್ ಸಿಂಗ್ ಅವರು ಅವರ ಈ ಮಹಾತ್ಮ ಪಿಕ್ಚರ್ಸ್, ಮೋಹಿನಿ ಪಿಕ್ಚರ್ಸ್, ರಾಜೇಂದ್ರ ಸಿಂಗ್ ಬಾಬು ಅವರ ಕುಟುಂಬದ ಸದಸ್ಯರು ಅವರೆಲ್ಲರೂ ಈ ಸಂಸ್ಥೆಗಳು ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಹೆಚ್ಚು ಚಿತ್ರಗಳನ್ನು ತಯಾರು ಮಾಡ್ತಾ ಇದ್ದಿದ್ದು. ಕನ್ನಡದಲ್ಲಿ ಚಿತ್ರಗಳ ಬರ ಇದ್ದ ಕಾಲದಲ್ಲಿ ಲೋ ಬಜೆಟ್ನಲ್ಲಿ ಉತ್ತಮವಾದ ಚಿತ್ರಗಳನ್ನು ನಿರ್ಮಿಸುವ ಪ್ರಯತ್ನವನ್ನು ಈ ಸಂಸ್ಥೆಗಳು ಮಾಡ್ತಾಯಿದ್ವು. ಅಲ್ಲಿ ಮೈಸೂರಿನ ಕಲಾವಿದರಿಗೆ ತುಂಬ ಪ್ರೋತ್ಸಾಹವನ್ನು ಕೊಡ್ತಾಯಿದ್ರು. ಈ ಸಂಸ್ಥೆಯ ಚಿತ್ರಗಳಲ್ಲಿ ನೀವು ಸಾಧಾರಣವಾಗಿ ನೋಡಬಹುದು, ನಮ್ಮ sampath ಅವರು ಇರ್ತಾಯಿದ್ರು, ಡಿಕ್ಕಿ ಮಾಧವರಾಯರು, ಸಂಪಿಗೆ ಶಂಕರ್ ಅಂತ ಹಿರಣ್ಣಯ್ಯ ನಾಟಕ ಮಂಡಳಿಯಲ್ಲಿ ಕಲಾವಿದರಾಗಿದ್ದವರು, ಇವರೆಲ್ಲರಿಗೂ ಅಲ್ಲಿ ಅವಕಾಶ ಸಿಗ್ತಾ ಇತ್ತು. ಮಹಾತ್ಮ ಪಿಕ್ಚರ್ಸ್ ಆರಂಭದ ದಿನಗಳಲ್ಲಿ ನಿರ್ಮಾಣ ಮಾಡಿದ ಮಾಡಿದ್ದುಣ್ಣೋ ಮಹಾರಾಯ ಹಾಗೂ ದಳ್ಳಾಳಿ ಚಿತ್ರಗಳಲ್ಲಿ ನೀವು sampath ಅವರ ಅಭಿನಯವನ್ನು ನೋಡಬಹುದು. ಮಾಡಿದ್ದುಣ್ಣೋ ಮಹಾರಾಯ ಚಿತ್ರದ ಇನ್ನೊಂದು ವಿಶೇಷ ಅಂದರೆ ಇಲ್ಲಿ ಹುಣಸೂರು ಕೃಷ್ಣಮೂರ್ತಿಯವರು ನಾಯಕರ ಪಾತ್ರ ಮಾಡಿದರು. ಮುಂದೆ ಒಂದು ಹತ್ತು ಇಪ್ಪತ್ತು ವರ್ಷಗಳ ನಂತರ ಕನ್ನಡದಲ್ಲಿ ಮೋಹಿನಿ ಪ್ರೊಡಕ್ಷನ್ಸ್ ಲಾಂಛನದಲ್ಲಿ ಎಸ್ ಎನ್ ಸಿಂಗ್ ಅವರು ಸಿನಿಮಾಗಳನ್ನು ತೆಗೆದಾಗ ಅಲ್ಲಿ ಕೂಡ ಬ್ಲಾಕ್ ಮಾರ್ಕೆಟ್, ಧನಪಿಶಾಚಿ, ಜ್ವಾಲಾಮೋಹಿನಿ ಈ ಚಿತ್ರಗಳಲ್ಲಿ ನಾವು sampath ಅವರ ಅಭಿನಯವನ್ನು ನೋಡಬಹುದು. ಹೀಗೆ ಹಲವು ನಿರ್ದೇಶಕರ ನಿರ್ಮಾಣ ಸಂಸ್ಥೆಗಳ ಚಿತ್ರಗಳಲ್ಲಿ ತೊಡಗಿಕೊಂಡಿದ್ದರೂ ಕೂಡ sampath ಅವರಿಗೆ ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಬ್ರೇಕನ್ನು ನೀಡಿದ್ದು rajkumar ಅವರ ಕ್ಯಾಂಪ್. rajkumar ಅವರಿಗೆ sampath ಅವರಂಥ ಒಬ್ಬ ಕಲಾವಿದರು ಇದ್ದಾರೆ ಅನ್ನೋದು ಅರಿವಿಗೆ ಬಂದ ತಕ್ಷಣ ಅವರು ತಮ್ಮ ಚಿತ್ರಗಳಲ್ಲಿ ಪೋಷಕ ಪಾತ್ರಗಳಿಗೆ ಅವರನ್ನು ಆಯ್ಕೆ ಮಾಡಿಕೊಳ್ತಾರೆ. ನೋಡಿ, sampath ಅವರು ತಮ್ಮ ಚಿತ್ರ ಜೀವನದಲ್ಲಿ ಅಭಿನಯಿಸಿರೋದೇ ಸುಮಾರು ಎಂಬತ್ತರ ಆಸುಪಾಸಿನಷ್ಟು ಚಿತ್ರಗಳಲ್ಲಿ. ಅದರಲ್ಲಿ ಅರ್ಧದಷ್ಟು ಚಿತ್ರಗಳಲ್ಲಿ rajkumar ಅವರೇ ನಾಯಕರು. ಉಳಿದಂತೆ ಹೆಚ್ಚಿನ ಚಿತ್ರಗಳು ಈ ಮೋಹಿನಿ ಪ್ರೊಡಕ್ಷನ್ಸ್ ಹಾಗೂ ಮಹಾತ್ಮ ಪ್ರೊಡಕ್ಷನ್ಸ್ನ ಚಿತ್ರಗಳು. ಅದನ್ನು ಬಿಟ್ಟರೆ ವಿಷ್ಣುವರ್ಧನ್, ಶಂಕರ್ನಾಗ್, ಅನಂತನಾಗ್ ಹೀಗೆ ಅನೇಕ ನಾಯಕರ ಜೊತೆಯಲ್ಲಿ ಕೂಡ ಆಗ ಈಗ ಅವರು ಕಾಣಿಸ್ಕೊಂಡಿದ್ದುಂಟು. ಕನ್ನಡದಲ್ಲಿ ಈ ಮೋಹಿನಿಯ ಕುರಿತಾದ ಚಿತ್ರಗಳನ್ನು ಹೆಚ್ಚಾಗಿ ತಯಾರು ಮಾಡಿದ್ದು ಮಹಾತ್ಮ ಪಿಕ್ಚರ್ಸ್ ಹಾಗೂ ಮೋಹಿನಿ ಪಿಕ್ಚರ್ಸ್ನವರು. ಮುಂದೆ ಕನ್ನಡದಲ್ಲಿ ಬೇಕಾದಷ್ಟು ಈ ರೀತಿಯ ಚಿತ್ರಗಳು ಬಂದಿದೆ. ಭಾರತೀಯ ಚಿತ್ರರಂಗದಲ್ಲೇ ನೀವು ಈ ಮೋಹಿನಿಯ ಕಾಟವನ್ನು ಬೇಕಾದಷ್ಟು ಸಿನಿಮಾಗಳಲ್ಲಿ ನೋಡಿರಬಹುದು. ಒಂದು ಬಿಳಿ ಸೀರೆ ಉಟ್ಕೊಂಡು ಒಂದು ಹಾಡು ಹೇಳ್ತಾ ಬರುವಂಥ ಒಂದು ದೃಶ್ಯ. ಅಲ್ಲಿ ಸಾಮಾನ್ಯವಾಗಿ ಸುಮಧುರವಾದ ಹಾಡುಗಳಿಗೆ ಅವಕಾಶ ಇರುತ್ತೆ. ಧನಪಿಶಾಚಿ ಚಿತ್ರ ಅಂಥದ್ದೇ ಒಂದು ಚಿತ್ರ. ಅಲ್ಲಿ ಒಂದು ಹಾಡಿದೆ, ನೀ ಎಲ್ಲಿ ಹೋಗುವೆ ನಾ ಅಲ್ಲೇ ಕಾಣುವೆ, ಎಲ್ಲೇ ಇರು ಹೇಗೆ ಇರು ನೆರಳಾಗಿ ಕಾಡುವೆ, ನೆರಳಾಗಿ ಕಾಡುವೆ. ನಮ್ಮ ಕನ್ನಡದಲ್ಲಿ ನೀವು ಅನೇಕ ಮೋಹಿನಿಯ ಹಾಡುಗಳನ್ನು ಕೇಳಿದಿರಿ. ಆದರೆ ಆರಂಭದ ದಿನಗಳಲ್ಲಿ ಬಂದಂಥ ಒಂದು ಹಾಡಿದು ಧನಪಿಶಾಚಿ ಚಿತ್ರದ್ದು. ನೋಡಿ, ಈ ರೀತಿಯ ಹಾಡುಗಳಿಗೆ ತುಂಬ ಹೊಂದಾಣಿಕೆಯಾಗುವಂಥ ಒಂದು ಧ್ವನಿ ಅಂದರೆ ನಮ್ಮ ಎಸ್ ಜಾನಕಿಯವರದ್ದು. ಇಲ್ಲಿ ಸತ್ಯಂ ಅವರ ಸಂಗೀತ ನಿರ್ದೇಶನದಲ್ಲಿ ಈ ಹಾಡನ್ನು ಜಾನಕಿಯವರಿಂದ ಹಾಡಿಸಲಾಗಿದೆ. ಕಲ್ಪನಾ ಅವರ ಮೇಲೆ ಚಿತ್ರಿತವಾಗಿದೆ. ಈ ಚಿತ್ರದ ಕಥೆ ಕೂಡ ಬಹಳ ಸ್ವಾರಸ್ಯಕರವಾಗಿದೆ. ಆರಂಭದ ದೃಶ್ಯದಲ್ಲಿಯೇ ಕಲ್ಪನಾ ಅವರು ಒಂದು ಸೂಟ್ ಕೇಸ್ ಹಿಡ್ಕೊಂಡು ಓಡ್ ಬರ್ತಾರೆ. ಬಂದು sampath ಅವರ ಮನೆಯ ಮುಂದೆ ಬಿದ್ದು ಹೋಗ್ತಾರೆ. sampath ಅವರು ಹೊರಗೆ ಬಂದು ಏನು ಅಂತ ಕೇಳಿದಾಗ ನೀರು ನೀರು ಅಂತಾರೆ. ಇವರು ಒಳಗಿನಿಂದ ಒಂದು ಲೋಟ ನೀರು ತಂದು ಕೊಡ್ತಾರೆ. ಆಕೆ ನೀರು ಕುಡಿದು ಹಾಗೆ ಪ್ರಾಣ ಬಿಟ್ಬಿಡ್ತಾರೆ. sampath ಅವರು ಯೋಚನೆ ಮಾಡ್ತಾರೆ, ಯಾವ ಹೆಣ್ಣು ಮಗಳು ಏನೋ ನನ್ನ ಮನೆ ಮುಂದೆ ಬಂದು ನನ್ನ ಹತ್ರ ನೀರಿಸ್ಕೊಂಡು ಕುಡಿದು ಪ್ರಾಣ ಬಿಟ್ಬಿಟ್ಲಲ್ಲ ಅಂತ ನೋಡ್ತಾರೆ. ಅವ್ರಿಗೇನು ಗುರ್ತು ಸಿಗಲ್ಲ. ಆವಾಗ ಅಲ್ಲೊಂದು ಸೂಟ್ ಕೇಸ್ ಸಿಗುತ್ತೆ. ಆ ಸೂಟ್ ಕೇಸ್ ತೆಗೆದರೆ ಅದರೊಳಗಡೆ ತುಂಬ ಹಣ ಹಾಗೂ ಒಡವೆಗಳಿರುತ್ತೆ. ನೋಡಿ, ಮಧ್ಯಮ ವರ್ಗದ ಒಬ್ಬ ವ್ಯಕ್ತಿಯ ಮನಸ್ಸು ಹೇಗೆ ಚಂಚಲವಾಗುತ್ತೆ ಅಂದರೆ, sampath ಅವರಿಗೆ ಶ್ರೀಮಂತನಾಗಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ದಾರಿ ಗೊತ್ತಿರೋದಿಲ್ಲ. ಈ ಸೂಟ್ ಕೇಸ್ ಸಿಕ್ಕಿದ ತಕ್ಷಣ ಅವರಲ್ಲಿ ಒಂದು ಯೋಚನೆ ಬರುತ್ತೆ, ಇದನ್ನು ನಾನು ಇಟ್ಕೊಂಡು ಯಾಕೆ ಶ್ರೀಮಂತನಾಗಬಾರ್ದು ಅಂತ. ಅವರ ಮನಸ್ಸು ಹೇಳುತ್ತೆ ಈ ರೀತಿ ಮಾಡಬೇಡ, ಇದು ತಪ್ಪು ಅಂತ. ಆದರೆ ಮತ್ತೊಂದು ಮನಸ್ಸು ಅದನ್ನು ಓವರ್ಟೇಕ್ ಮಾಡಿ ಇವರು ಆ ಹಣವನ್ನು ಇಟ್ಕೋತಾರೆ. ಕಲ್ಪನಾ ಅವರ ಕಳೆ ಬರವನ್ನು ತಗೊಂಡು ಹೋಗಿ ತಮ್ಮದೇ ಜಮೀನಿನಲ್ಲಿ ಹೂತು ಬಿಡ್ತಾರೆ. ಅದಾದ ಮೇಲೆ ಅವರಿಗೆ ಆತ್ಮಸಾಕ್ಷಿ ಚುಚ್ಚೋದಕ್ಕೆ ಆರಂಭ ಆಗುತ್ತೆ.
ರಾತ್ರಿ ಹನ್ನೆರಡು ಗಂಟೆ ಆದರೆ ಸಾಕು, ಅವರಿಗೆ ನಿದ್ದೆ ಬರೋದಿಲ್ಲ, ಈ ಮೋಹಿನಿ ಕಾಟ ಆರಂಭ ಆಗುತ್ತೆ. ಆದರೆ ಅವರಿಗೆ ಈ ದೆವ್ವ, ಪಿಶಾಚಿ, ಮೋಹಿನಿ ಇದರಲ್ಲೆಲ್ಲ ನಂಬಿಕೆ ಇರೋದಿಲ್ಲ. ಆದರೆ ಅದು ಕಣ್ಣೆದುರಿಗೆ ಸಂಭವಿಸ್ತಾ ಇರುತ್ತೆ. ಇದು ಹೇಗಾಗತ್ತೆ ಅದನ್ನು ನೋಡಬೇಕಾದ್ರೆ ನೀವು ಆ ಚಿತ್ರವನ್ನೇ ನೋಡಬೇಕು. ನಾವಿಲ್ಲಿ ಎಲ್ಲ ಕಥೆಯನ್ನು ಹೇಳಿದ್ರೆ ಅಲ್ಲಿ ಸ್ವಾರಸ್ಯ ಇರೋದಿಲ್ಲ. ಆದರೆ ನೋಡಿ, ಆ ಚಿತ್ರದಲ್ಲಿ ರಂಗ ಇದ್ದಾರೆ, ಬಿ ಎಂ ವೆಂಕಟೇಶ್ ಇದ್ದಾರೆ, ದ್ವಾರಕೀಶ್, ವಂದನ ಇವರೆಲ್ಲ ಇದ್ದಾರೆ. ಆದರೆ ನಿಜವಾಗಿ ಆ ಚಿತ್ರದ ನಾಯಕರು sampath ಅವರು ಹಾಗೂ ನಾಯಕಿ ಕಲ್ಪನಾ ಅವರು. ಅದು ಮೋಹಿನಿಯ ಕಾಟ ಯಾಕೆ ಅವರಿಗೆ ಬಂತು ಅನ್ನೋದಕ್ಕೆ ನೀವು ಯೂಟ್ಯೂಬ್ನಲ್ಲಿ ಆ ಚಿತ್ರ ಲಭ್ಯವಿದೆ, ನೋಡಿ. ಒಂದು ರೀತಿಯಲ್ಲಿ ಆ ಕಾಲಕ್ಕೆ ತುಂಬ ಮನರಂಜನೆ ಕೊಟ್ಟಂಥ ಚಿತ್ರ ಅದು. ಸುಮಾರು ಇಪ್ಪತ್ತು ಮೂವತ್ತು ವರ್ಷ ಚಿತ್ರರಂಗದಿಂದ ದೂರವೇ ಇದ್ದಂಥ sampath ಅವರು ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಬರ್ತಾರೆ. ಬಂದ ಮೇಲೆ ನೋಡಿ, rajkumar ಅವರ ಜೊತೆಯಲ್ಲಿ ಶಂಕರ್ ಗುರು, ಗಿರಿಕನ್ಯೆ, ಮಯೂರ, ಸ್ವಯಂವರ, ಬಾಳಬಂಧನ, ಮಲ್ಲಮ್ಮನ ಪವಾಡ, ತಾಯಿ ದೇವರು, ಹೀಗೆ ಅನೇಕ ಚಿತ್ರಗಳಲ್ಲಿ ಸ್ಮರಣೀಯವಾದ ಪಾತ್ರಗಳನ್ನು ಮಾಡ್ತಾರೆ. ಹುಡುಗಾಟದ ಹುಡುಗಿ ಚಿತ್ರದಲ್ಲಿ ಮಂಜುಳಾ ಅವರ ತಾತನ ಪಾತ್ರ ಇವರದ್ದು. ಅಶ್ವಥ್ ಹಾಗೂ sampath ಅವರು ಒಂದೇ ರೀತಿಯ ಪಾತ್ರಗಳಲ್ಲಿ ತಮ್ಮನ್ನು ಗುರುತಿಸಿಕೊಂಡವರು. ಕನ್ನಡ ಚಿತ್ರರಂಗದಲ್ಲಿ ನೀವು ಅನೇಕ ನಾಯಕರ ಚಿತ್ರಗಳಲ್ಲಿ, ಮುಖ್ಯವಾಗಿ rajkumar ನಾಯಕತ್ವದ ಚಿತ್ರಗಳಲ್ಲಿ ತಂದೆಯ ಪಾತ್ರ, ಮಾವನ ಪಾತ್ರ, ಅಣ್ಣನ ಪಾತ್ರ, ಇಂಥ ಪಾತ್ರಗಳಿಗೆ ಈ ಇಬ್ಬರು ಕಲಾವಿದರೇ ಮೊದಲು ಆಯ್ಕೆಯಾಗ್ತಾ ಇದ್ದಿದ್ದು. ಇವರ ಜೊತೆಯಲ್ಲಿ ಬಾಲಣ್ಣನವರು, ಡಿಕ್ಕಿ ಮಾಧವರಾಯರು, ಬೇಲೂರು ರಾಘವೇಂದ್ರರಾಯರು, ಕುಪ್ಪುರಾಜ್ ಅವರು ಇಂಥ ಪಾತ್ರಧಾರಿಗಳು ಇದ್ದರು. ಆದರೆ sampath ಹಾಗೂ ಅಶ್ವಥ್ ಅವರು ಮೂಡಿಸಿದಂಥ ಛಾಪನ್ನು ಇವರು ಯಾರೂ ಮೂಡಿಸಿಲ್ಲ. ಈ ಇಬ್ಬರನ್ನು ನಾನು ಹೋಲಿಸಿ ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, rajkumar ಅವರ ನಾಯಕತ್ವದಲ್ಲೇ ಗಾಳಿ ಗೋಪುರ ಅಂತ ಒಂದು ಸಿನಿಮಾ ಬರುತ್ತೆ ನೋಡಿ. ಆ ಸಿನಿಮಾದಲ್ಲಿ ಅಶ್ವಥ್ ಅವರ ಸಾಕು ಮಗ rajkumar ಅವರು. ಅಲ್ಲಿ ಅಶ್ವಥ್ ಅವರ ಸೇವೆ ಮಾಡ್ತಾ ಅವರು ಪುರಂದರದಾಸರ ಒಂದು ಹಾಡನ್ನು ಹೇಳ್ತಾರೆ, ಯಾರಿಗೆ ಯಾರುಂಟು ಎರವಿನ ಸಂಸಾರ. ಇದೇ ರೀತಿಯ ಸನ್ನಿವೇಶವನ್ನು ನೀವು ಬಡವರ ಬಂಧು ಚಿತ್ರದಲ್ಲಿ ನೋಡಬಹುದು. ಅಲ್ಲಿ ಕೂಡ rajkumar ಅವರಿಗೆ ಸಾಕು ತಂದೆ sampath ಅವರು. ಅಲ್ಲಿ ಅವರಿಬ್ಬರ ಅನ್ಯೋನ್ಯತೆಯ ಹಾಡು ತುಂಬ ಜನಪ್ರಿಯವಾಗಿರುವಂಥದ್ದು. ನೀನು ನಕ್ಕರೆ ನಾನು ನಗುವೆ, ಅತ್ತರೆ ನಾಳುವೆನು, ನಿನ್ನ ಉಸಿರಲಿ ಉಸಿರು ಬೆರೆತಿರೆ ನಿನ್ನಲೊಂದಾಗಿರುವೆನು, ನಾ ನಿನ್ನ ಕಾಣದೆ ಬದುಕೆನು, ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ಕನಸು ಮೂಡಿವೆ.
Rajkumar ಹಾಗೂ sampath ಅವರ ಅಭಿನಯವನ್ನು ನೀವು ನೋಡ್ತಾ ಇದ್ದರೆ ಈ ಹಾಡಿನ ಮಾಧುರ್ಯ ಜೊತೆಗೆ ಆ ಇಬ್ಬರು ಕಲಾ ದಿಗ್ಗಜರ ಅಭಿನಯ ಎಂಥವರ ಕಣ್ಣಿನಲ್ಲೂ ನೀರನ್ನು ತುಳುಕಿಸುವಂಥ ಸನ್ನಿವೇಶ ಇದು. ನೋಡಿ, ಪುನೀತ್ rajkumar ಅವರು ಕೂಡ ಈ ಹಾಡನ್ನು ಭಾವ ತುಂಬಿ ಹಾಡಿ ತಮ್ಮ ತಂದೆಯವರಿಗೆ ಶ್ರದ್ಧಾಂಜಲಿ ರೂಪವಾಗಿ ಅರ್ಪಿಸಿದ್ದಾರೆ. sampath ಅವರೇ ಅನೇಕ ಸಂದರ್ಭಗಳಲ್ಲಿ ಹೇಳ್ಕೊಂಡಿದ್ದಾರೆ, ನಾನೇನು ತುಂಬ ಅದ್ಭುತ ನಟನಲ್ಲ, ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ದೆ, ಆಗಾಗ ಚಿತ್ರಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದೆ. ಆದರೆ ಕನ್ನಡ ಚಿತ್ರರಂಗದಲ್ಲಿ ನಾನು ಇವತ್ತೇನಾದರೂ ದೊಡ್ಡ ಹೆಸರನ್ನು ಮಾಡಿದ್ದೀನಿ, ನನ್ನ ಅಭಿನಯವನ್ನು ಕೂಡ ಅಭಿಮಾನಿಗಳು ಇವತ್ತಿಗೂ ನೆನೆಸ್ಕೊಳ್ತಾರೆ ಅಂದರೆ ಅದಕ್ಕೆ ಮುಖ್ಯ ಕಾರಣರು rajkumar ಅವರು ಅಂತ. ನೋಡಿ, rajkumar ಅವರಿಗಿಂತ ಸುಮಾರು ಇಪ್ಪತ್ತು ವರ್ಷ ದೊಡ್ಡವರಾದರೂ ಕೂಡ ಅವರು rajkumar ಅವರನ್ನು ಬಹುವಚನದಿಂದಲೇ ಕರೀತಾ ಇದ್ರು, ಅಣ್ಣವರು ಅಂತಲೇ ಕರೀತಾ ಇದ್ರು. ಈ ಶಂಕರ್ ಸಿಂಗ್ ಕುಟುಂಬದವರು, rajkumar ಅವರ ಕ್ಯಾಂಪ್, ಇದೇ ರೀತಿಯಲ್ಲಿ sampath ಅವರು ಬೇರೆ ನಿರ್ದೇಶಕರಿಗೂ ಕೂಡ ಒಬ್ಬ ಸಮರ್ಥ ಕಲಾವಿದರಾಗಿ ಕಾಣಿಸ್ಕೊಳ್ತಾ ಇದ್ರು. ಹಾಗಾಗಿ ಸಿದ್ಲಿಂಗಯ್ಯನವರು, ಪುಟ್ಟಣ್ಣ ಕಣಗಾಲ್ ಅವರು ಇವರು ಕೂಡ ತಮ್ಮ ಚಿತ್ರಗಳಲ್ಲಿ ಅವರಿಗೆ ಪ್ರಮುಖವಾದ ಪಾತ್ರಗಳನ್ನು ಕೊಟ್ಟಿರುವಂಥ ಉದಾಹರಣೆಗಳಿವೆ. ನೋಡಿ, ಮಲ್ಲಮ್ಮನ ಪವಾಡ ಪುಟ್ಟಣ್ಣನವರ ನಿರ್ದೇಶನದಲ್ಲಿ rajkumar ಹಾಗೂ ಬಿ ಸರೋಜಾದೇವಿಯವರ ನಾಯಕತ್ವದಲ್ಲಿ ಬಂದಿರುವಂಥ ಒಂದು ಚಿತ್ರ. ಈ ಚಿತ್ರವನ್ನು ಎಷ್ಟೋ ಜನ ಯಾವುದೋ ಬೇರೆ ಭಾಷೆಯಿಂದ ರೀಮೇಕ್ ಮಾಡಿದ್ದು ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಇಲ್ಲ, ಇದು ಒಂದೇ ರೀತಿಯ ಸಬ್ಜೆಕ್ಟು ಬೇರೆ ಬೇರೆ ಭಾಷೆಗಳಲ್ಲಿ ಬಂದಿರಬಹುದು. ಇದು ಒಂದು ಕಾದಂಬರಿಯನ್ನು ಆಧರಿಸಿ ಕನ್ನಡದಲ್ಲಿ ತಯಾರಾದಂಥ ಸಿನಿಮಾ. ಆ ವಿಚಾರವಾದ ಚರ್ಚೆಯನ್ನು ಮುಂದೆ ಯಾವುದಾದ್ರೂ ಸಂಚಿಕೆಯಲ್ಲಿ ವಿಸ್ತಾರವಾಗಿ ಮಾಡೋಣಂತೆ. ಇಲ್ಲಿ rajkumar ಅವರ ತಂದೆಯ ಪಾತ್ರ sampath ಅವರದ್ದು. ಆದರೆ rajkumar ತಾಯಿ ಚಿಕ್ಕಂದಿನಲ್ಲಿಯೇ ಮರಣ ಹೊಂದಿರ್ತಾರೆ. ಇಲ್ಲಿ ತಂದೆ ಮಗನ ಸಂಬಂಧ ಹೇಗಿರುತ್ತೆ ಅಂದರೆ, sampath ಅವರಿಗೆ ಎರಡನೇ ಮದುವೆ ಆಗಿದೆ. ಆದ್ವಾನಿ ಲಕ್ಷ್ಮೀದೇವಿಯವರು ಅವರ ಎರಡನೇ ಪತ್ನಿ. ಆ ಎರಡನೇ ಪತ್ನಿಗೆ ತನಗೆ ಹುಟ್ಟಿರುವ ಮಗ ಅಂದರೆ ವಜ್ರಮುನಿಯವರ ಮೇಲೆ ತುಂಬ ಒಲವು. ಹಾಗಾಗಿ rajkumar ಅವರ ಮೇಲೆ ಏನೋ ಒಂದು ರೀತಿಯ ಅಸಡ್ಡೆ. ಬರೀ ಅಸಡ್ಡೆ ಅಷ್ಟೇ ಅಲ್ಲ, rajkumar ಅವರು ಆಸ್ತಿಯಲ್ಲಿ ಭಾಗವನ್ನು ಕೇಳಬಾರ್ದು ಅಂತ ಹೇಳಿ ಬಾಲ್ಯದಿಂದಲೇ ಅವರಿಗೆ ಈ ಬುದ್ಧಿಮಾಂದ್ಯನಾಗಿ ಅವರು ಬೆಳೆಯುವ ಹಾಗೆ ಅವರಿಗೆ ಅಫೀಮನ್ನು ತಿನ್ನಿಸಲಾಗಿರುತ್ತೆ. ಇದು sampath ಅವರಿಗೆ ಗೊತ್ತಾಗುತ್ತೆ. ಒಂದು ಸನ್ನಿವೇಶದಲ್ಲಿ ಪತಿ ಪತ್ನಿಯರು ಮಾತಾಡ್ತಾ ಇರ್ತಾರೆ. ಆಗ ಯಾವುದೋ ಒಂದು ಕಟುವಾದ ಮಾತು sampath ಅವರ ಬಾಯಿಂದ ಬಂದಾಗ ಆದ್ವಾನಿ ಲಕ್ಷ್ಮೀದೇವಿಯವರು ಹೇಳ್ತಾರೆ, ಈ ರೀತಿಯ ಮಾತಾಡೋ ಬದಲು ನನಗೆ ಒಂದು ಸ್ವಲ್ಪ ವಿಷ ಕೊಟ್ಬಿಡಿ ಅಂತ. ಆಗ sampath ಅವರು ಹೇಳ್ತಾರೆ, ವಿಷ ಯಾಕೆ, ಅಫೀಮೇ ಸಾಕು ಅಂತ. ಆ ಚಿತ್ರದ ಒಂದು ಬಹುಮುಖ್ಯವಾದ ತಿರುವನ್ನು ಪ್ರೇಕ್ಷಕರಿಗೆ ಮುಟ್ಟಿಸುವಂಥ ಒಂದು ಸನ್ನಿವೇಶ ಇದು. ಅಲ್ಲಿ sampath ಅವರ ಅಭಿನಯವನ್ನು ನೋಡಿದಾಗ ನಿಜವಾಗಿಯೂ ನಮ್ಮ ಚಿತ್ರರಂಗದಲ್ಲಿ ಎಂಥೆಂಥ ಅದ್ಭುತ ಕಲಾವಿದರು ಇದ್ದರು, ಕನ್ನಡ ಚಿತ್ರರಂಗ ಇನ್ನಷ್ಟು ಶ್ರೀಮಂತವಾಗಿದ್ದಿದ್ದರೆ ಬಹುಶಃ ಇಂಥವರನ್ನೆಲ್ಲ ಇಟ್ಕೊಂಡು ಇನ್ನೂ ದೊಡ್ಡ ದೊಡ್ಡ ಚಿತ್ರಗಳನ್ನು ಮಾಡಬಹುದಾಗಿತ್ತು ಅಂತ ನಮಗನ್ಸುತ್ತೆ.
ನೋಡಿ, ಇವತ್ತು ಅಭಿನಯ ಅಂದರೆ ಕೇವಲ ಕ್ಲೋಸಪ್ನಲ್ಲಿ ಮುಖ ತೋರಿಸೋದು ಅಥವಾ ಗ್ರಾಫಿಕ್ಸ್ನಲ್ಲಿ ಏನೋ ಅಡ್ಜಸ್ಟ್ ಮಾಡೋದು. ಆದರೆ ಹಿಂದಿನ ಕಲಾವಿದರು, ನಮ್ಮ sampath ಅವರಂಥ ಕಲಾವಿದರನ್ನು ನೋಡಿ ನೀವು, ಅಶ್ವಥ್, sampath, Balakrishna, Narasimharaju ಇವರೆಲ್ಲರೂ ಅಷ್ಟೇ, ಇವರ ಬಾಡಿ ಲ್ಯಾಂಗ್ವೇಜ್ ಇದೆಯಲ್ಲ, ಒಂದೊಂದು ದೇಹದ ಒಂದೊಂದು ಭಾಗದ ಚಲನೆ ಕೂಡ ಒಂದು ಅಭಿನಯ ಆಗಿರ್ತಾ ಇತ್ತು. ನೀವು sampath ಅವರ ಅಭಿನಯದಲ್ಲಿ ಅದನ್ನು ಬಹಳವಾಗಿ ಗಮನಿಸಬಹುದು. ಅವರು ಅಂಥ ಒಂದು ಸ್ಥೂಲ ಕಾಯವನ್ನು ಇಟ್ಕೊಂಡು ಕೂಡ ಎಷ್ಟು ಚಟುವಟಿಕೆಯಿಂದ ಅಭಿನಯಿಸ್ತಾ ಇದ್ರು ಅಂದರೆ, ಅವರ ಆ ದೇಹದ ಒಂದು ಸಣ್ಣ ಪುಟ್ಟ ಚಲನೆ, ಅವರು ಕೈಯನ್ನು ಆಡಿಸ್ತಾ ಇದ್ದಿದ್ದ ರೀತಿ, ಜೊತೆಯಲ್ಲಿ ಅವರು ಸ್ಫುಟವಾಗಿ ಇಂಗ್ಲೀಷನ್ನು ಮಾತಾಡ್ತಾ ಇದ್ದಿದ್ದು, ಅದು ಪ್ರೇಕ್ಷಕರಿಗೆ ತುಂಬ ಮನಮುಟ್ಟುವ ಹಾಗೆ ಇರ್ತಾ ಇತ್ತು. rajkumar ಅವರಿಗಂತೂ sampath ಅವರನ್ನು ಕಂಡ್ರೆ ಸಾಕು, ಅವರ ಬಾಯಲ್ಲಿ ಇಂಗ್ಲೀಷ್ ಮಾತುಗಳನ್ನು ಕೇಳಬೇಕು, ಇಂಗ್ಲೀಷ್ ಡೈಲಾಗ್ಗಳನ್ನು ಕೇಳಬೇಕು ಅಂತ ಆಸೆ ಪಡ್ತಾ ಇದ್ರಂತೆ. ಆಗಾಗ ಅವರ ಜೊತೆಯಲ್ಲಿ ಕೂತು ಸಂವಾದ ಮಾಡುವಾಗ ಇಂಥದ್ದನ್ನೆಲ್ಲ ಕೇಳಿ ಖುಷಿ ಪಡ್ತಾ ಇದ್ರಂತೆ. sampath ಅವರಿಗೆ ಐದು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು. ಆ ಗಂಡು ಮಕ್ಕಳಲ್ಲಿ ಇಬ್ಬರು ಈಗಿಲ್ಲ. ಉಳಿದ ಐದು ಜನ ಬೆಂಗಳೂರು ಹಾಗೂ ಮೈಸೂರುಗಳಲ್ಲಿ ಅನುಕೂಲಸ್ಥ ಜೀವನವನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರನೇ ಇಸ್ವಿ ಜನವರಿ ಹದಿನೇಳನೇ ತಾರೀಕು ಹೃದಯಾಘಾತದಿಂದ ಬೆಂಗಳೂರಿನಲ್ಲಿ sampath ಅವರು ನಿಧನರಾಗ್ತಾರೆ. ಎಂದಿನಂತೆ rajkumar ಅವರು ತಮ್ಮ ನೆಚ್ಚಿನ ಕಲಾ ಬಂಧುವನ್ನು ನೋಡೋದಕ್ಕೆ, ಅಂತಿಮ ದರ್ಶನವನ್ನು ಪಡೆಯೋದಕ್ಕೆ ಬರ್ತಾರೆ. ಕೇವಲ ಅಂತಿಮ ದರ್ಶನವನ್ನು ಪಡೆದು ಹೋಗೋದಷ್ಟೇ ಅಲ್ಲ, rajkumar ಅವರು sampath ಅವರ ಅಗಲಿಕೆಯ ನಂತರ ಅನೇಕ ದಿನಗಳ ಕಾಲ ತುಂಬ ಭಾವುಕರಾಗಿ ಅವರ ಬಗ್ಗೆ ಯೋಚನೆ ಮಾಡ್ತಾ ಇದ್ರಂತೆ. ಯಾಕೆಂದರೆ sampath ಅವರ ಜೊತೆಗಿನ ಚಿತ್ರಗಳಲ್ಲಿ ಅಭಿನಯಿಸಿದ ಆ ಸನ್ನಿವೇಶಗಳನ್ನೆಲ್ಲ ಕೇವಲ ಕಲ್ಪನೆಯ ಕೂಸುಗಳಲ್ಲ, ಅವೆಲ್ಲವನ್ನು ನಿಜ ಜೀವನದಲ್ಲಿ ಕೂಡ rajkumar ಅವರು ಕಲಾವಿದರ ಜೊತೆಯಲ್ಲಿ ತಮ್ಮ ಸಂಬಂಧವನ್ನು ಆ ರೀತಿಯಲ್ಲೇ ಇಟ್ಕೊಳ್ತಾ ಇದ್ರು. ಹಾಗಾಗಿ ಅವರಿಗೆ sampath ಅವರ ಅಗಲಿಕೆ ತುಂಬ ನೋವನ್ನು ಕೊಟ್ಟಂಥ ಒಂದು ಸನ್ನಿವೇಶ. ಯಾಕೆಂದರೆ ಎಂಬತ್ತ್ಮೂರರ ನಂತರ ಅವರು ಬೇಕಾದಷ್ಟು ಚಿತ್ರಗಳನ್ನು ಮಾಡಿದ್ರು rajkumar ಅವರು. ಅಂಥ ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಒಬ್ಬ ಸಮರ್ಥ ಪೋಷಕ ಕಲಾವಿದ ನನ್ನ ಜೊತೆಗೆ ಇಲ್ಲವಲ್ಲ ಅನ್ನುವ ನೋವು ಅವರನ್ನು ಕಾಡಿದ್ದುಂಟು. ಕನ್ನಡ ಚಿತ್ರರಂಗದ ಇಂಥ ಎಲೆಮರೆಯ ಕಾಯಿಯ ಹಾಗೆ ಇದ್ದಂಥ ಕಲಾವಿದರನ್ನು ಕುರಿತಾಗಿ ವಿಸ್ತೃತವಾದ ಮಾಹಿತಿಯನ್ನು ನೀಡಿ ಸಂಚಿಕೆಯನ್ನು ಮಾಡಿ ಅಂತ ನಮ್ಮ ವೀಕ್ಷಕರು ಆಗಾಗ ನಮ್ಮ ಮೇಲೆ ಒತ್ತಡವನ್ನು ಹೇರ್ತಾ ಇರ್ತಾರೆ. ಇಲ್ಲಿ ಇವತ್ತು sampath ಅವರನ್ನು ಕುರಿತು ಒಂದು ಉಪಯುಕ್ತವಾದಂಥ ಮಾಹಿತಿಯನ್ನೊಳಗೊಂಡಂಥ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ನೀಡಿದ್ದೀವಿ. ಇದೇ ರೀತಿ ಮುಂದೆ ಕೂಡ ಕನ್ನಡ ಚಿತ್ರರಂಗದಲ್ಲಿ ಆಗಿ ಹೋದಂಥ ಅನೇಕ ಎಲೆಮರೆಯ ಕಲಾವಿದರ ಬಗ್ಗೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತೀವಿ. ನಮಸ್ಕಾರ.